Emmadi family franchise partners are really happy to welcome you, ma'am. Thank you so much for being part of the inaugural launch.
जलाओ सबके मन मंदिर में अखंड ज्योत जलाओ, अखंड ज्योत जलाओ। कोटि सूर्य सम तेज प्रकाश, गुरु तुम हो दिव्य स्वरूप।
Immadi silver ಜ್ಯುವೆಲ್ಲರಿಗೆ ನೀವು ಒಮ್ಮೆ ಭೇಟಿ ಕೊಡಲೇಬೇಕು. ನಮ್ಮ ಮಲ್ಲೇಶ್ವರಂನ ಇಮ್ಮಡಿ ಸಿಲ್ವರ್ ಜ್ಯುವೆಲ್ಲರಿ. ಅಶ್ವಥ್ ಸರ್ಗೆ ಒಂದು ಸಣ್ಣ ಕಿರುಕಾಣಿಕೆ.
ಎಲ್ರಿಗೂ ನಮಸ್ಕಾರ. ತುಂಬಾನೇ ಖುಷಿ ಆಗುತ್ತೆ. ಹಲೋ ಅನ್ನಿ, ಎಲ್ಲರೂ ಬೆಳಗ್ಗೆ ಅಷ್ಟೇ ಎನರ್ಜಿ ಇಲ್ವಾ? ಫಸ್ಟ್ಲಿ ತುಂಬಾ ಖುಷಿ ಆಗುತ್ತೆ, ಯಾಕಂದ್ರೆ ಯಾವುದೇ ಹೊಸದಾಗಿ ಜ್ಯುವೆಲ್ರಿ ಸ್ಟೋರ್ ಓಪನ್ ಆಗಬೇಕಾದ್ರೆ ಮೋಸ್ಟ್ಲಿ ನಾನೇ ಬಂದು ಇನಾಗ್ರೇಟ್ ಮಾಡ್ತೀನಿ. ತುಂಬಾ ಖುಷಿ ಅನ್ಸುತ್ತೆ. ಅಂಡ್ ಇವತ್ತು ಮೊದಲನೇ ಬಾರಿಗೆ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಬೆಂಗಳೂರಿನಲ್ಲಿ ಇಮ್ಮಡಿ ಸಿಲ್ವರ್ ಜ್ಯುವೆಲ್ರಿ ಓಪನ್ ಆಗ್ತಾ ಇದೆ. ಅಂಡ್ ಈ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಾನು ಇಲ್ಲಿ ಬಂದಿರುವಂಥದ್ದು ತುಂಬಾನೇ ಖುಷಿ ಅನ್ಸುತ್ತೆ. ಆ, ಖಂಡಿತವಾಗ್ಲೂ ಆಮ್, ಹೆಣ್ಮಕ್ಳಿಗೆ ಜ್ಯುವೆಲ್ರಿ ಅಂದ್ರೆ ಅಷ್ಟು ಇಷ್ಟ. ಸೊ ನನಗೂ somewhere I get connected to jewellery, so I think ನಾನು ಅಟ್ರಾಕ್ಟ್ ಮಾಡ್ತೀನಿ. That's I will be called for the jewellery inauguration. So very happy. And ನಮ್ಮ ಊರಿನಲ್ಲಿ, ನಮ್ಮ ಬೆಂಗಳೂರಿನಲ್ಲಿ ಲಾಂಚ್ ಮಾಡೋದಂತೂ ತುಂಬಾ ಖುಷಿ ಅನ್ಸುತ್ತೆ. ಇಮ್ಮಡಿ ಸಿಲ್ವರ್ ಜ್ಯುವೆಲ್ರಿ ಬಗ್ಗೆ ಹೇಳೋದಾದ್ರೆ, ಈಗಾಗಲೇ ಆಂಧ್ರ ಎಲ್ಲ ಕಡೆನೂ ತುಂಬಾ ಒಳ್ಳೆ ಹೆಸರುವಾಸಿ ಆದಂತ ಒಂದು ಜ್ಯುವೆಲ್ರಿ ಬ್ರ್ಯಾಂಡ್ ಆಗಿದ್ದು, ಇವಾಗ ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಇನಾಗ್ರೇಟ್ ಆಗ್ತಾ ಇದೆ. So very very happy. Ninth store ಇಲ್ಲಿ ಲಾಂಚ್ ಆಗ್ತಿರೋದು. ಸೊ ಇನ್ನಷ್ಟು ನೈನ್ತ್ ಡೇ. ಸೊ ಇನ್ನಷ್ಟು ಮತ್ತಷ್ಟು ಸ್ಟೋರ್ಸ್ ಓಪನ್ ಆಗಲಿ and all over India Immadi silver jewellery ಹೆಸರುವಾಸಿ ಆಗಲಿ ಅಂತ ನಾನು ಕೇಳ್ಕೊಂತ, all the very best and congratulation.
Thank you.
ಈ ದಿನ ನಮ್ಮ ಬೆಂಗಳೂರು, ನಮ್ಮ ಮಲ್ಲೇಶ್ವರಂ, ನಮ್ಮ ಮಲ್ಲೇಶ್ವರಂನಲ್ಲಿ ಏನೊಂದು ಜ್ಯುವೆಲರಿ ಶಾಪ್, ಸಿಲ್ವರ್ ಜ್ಯುವೆಲರಿ ಶಾಪನ್ನು, ಇಮ್ಮಡಿ ಸಿಲ್ವರ್ ಜ್ಯುವೆಲ್ಲರಿ ಸಿಲ್ವರ್ ಜ್ಯುವೆಲರಿ ಶಾಪನ್ನು ಉದ್ಘಾಟನೆ ಮಾಡುವಂಥದ್ದಾಗಿದೆ. ಈ ಉದ್ಘಾಟನೆಯನ್ನು ಮಾಡಿದಂಥವರು ನಮ್ಮ ಚಿತ್ರನಟಿ ಆಶಿಕಾ ರಂಗನಾಥ್ ಅವರು. ಅವರ ಇಲ್ಲಿ ಬಂದು ಕಾರ್ಯಕ್ರಮಕ್ಕೆ ಕಳೆಯನ್ನು ಕೊಟ್ಟಿದ್ದಾರೆ. ಆ, ಮತ್ತು ಈ ಒಂದು ಶೋರೂಮ್ಗೆ ಒಂದು ಶಕ್ತಿಯನ್ನು ತುಂಬಿದ್ದಾರೆ. ಇದರ ಸಂಸ್ಥಾಪಕರು ನಮ್ಮ ಆಂಧ್ರ ಪ್ರದೇಶದ ರಮ್- ರಮೇಶ್ ಇಮ್ಮಡಿಯವರು. ಅವರ ಕುಟುಂಬ ಒಂದು ಹೊಸದಾಗಿ ಜನರಿಗೆ ಕೈಗೆಟ್ಕೋ ರೀತಿಯಲ್ಲಿ, ಮುಖ್ಯವಾಗಿ ಎಲ್ಲರಿಗೂ ನಮ್ಗೆ ಆಸೆ ಇರುತ್ತೆ, ಚೆನ್ನಾಗಿ ಅಲಂಕಾರ ಆಗಬೇಕು, ಚೆನ್ನಾಗಿ ಡ್ರೆಸ್ ಆಗಬೇಕು, ಆ ರೀತಿ ಆ ರೀತಿನೇ ಆರ್ನಮೆಂಟ್ಸ್ ಇರಬೇಕು. ಅದಾಗಲಿ ಅಂತ ತಿಳಿಸಿ ನಾನು ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ. ನಮಸ್ಕಾರ.
ಫ್ಯಾಮಿಲಿ ಇಲ್ಲಿದೆ. ಸೊ ನನಗೆ ಅದು ಖುಷಿ ಅನ್ಸೋ ವಿಷಯ. ಎಲ್ಲರೂ ಆಸ್ ಅ ಫ್ಯಾಮಿಲಿ ಇಲ್ಲಿದ್ದಾರೆ. ಸೊ ಖುಷಿ ಆಗುತ್ತೆ ಈ ತರದ ಒಂದು ಫ್ಯಾಮಿಲಿ ಬಿಸ್ನೆಸ್ ರನ್ ಆಗುವಂತದ್ದು. ಅಂಡ್ ನನ್ನ ಕಡೆಯಿಂದ best wishes each and everybody. ಇಲ್ಲಿ ಫ್ರಾಂಚೈಸಿ ತಗೊಂಡಿರೋ
ಫಿನಿಶ್.
ಶಿರೀಶ್ ಅವ್ರಿಗೆ ಆಲ್ the very best. ತುಂಬಾ ಚೆನ್ನಾಗಿ ಆಗ್ಲಿ.
ನಿಮ್ಗೆ ಯಾವ ಡಿಸೈನ್?
ಎಲ್ಲವೂ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ. ನನಗೆ ಎಸ್ಪೆಷಲಿ ಈ ತರ ವಿಕ್ಟೋರಿಯನ್ ಕಲೆಕ್ಷನ್ಸ್ ತುಂಬಾ ಇಷ್ಟ ಆಗುತ್ತೆ. ಸೊ ಎಲ್ಲವೂ ತುಂಬಾನೇ ಡಿಫ್ರೆಂಟ್ ವೆರೈಟಿ ಇರುವಂತದ್ದು. ಎಸ್ಪೆಷಲಿ ಬ್ರೈಡಲ್ ಕಲೆಕ್ಷನ್ಸ್ ನೋಡ್ಬೇಕಂದ್ರೆ ಈಗಿನ ಬ್ರೈಡಲ್ ಜ್ಯುವೆಲ್ರಿಗಳು ತುಂಬಾನೇ ಎಕ್ಸ್ಪೆನ್ಸಿವ್ ಆಗಿರುತ್ತೆ. ಸೊ ಅದೇ ರೀತಿಯಲ್ಲಿ ಸಿಲ್ವರ್ ಜ್ಯುವೆಲ್ರಿ ಬಂದ್ರೆ ಅಫೋರ್ಡಬಲ್ ರೇಟ್ಸ್ ಎಲ್ಲರೂ ಅಫೋರ್ಡ್ ಮಾಡಿ ತಗೊಳ್ಳುವಂತದ್ದು ಆ, ಒಂದು ಒಳ್ಳೆ ರೀತಿಯಾದ ಅವಕಾಶ ಕೊಟ್ಟಿದ್ದಾರೆ. ಇನಾಗ್ರಲ್ ಆಫರ್ಸ್ ಇದೆ. ಸೊ ಎಲ್ಲರೂ ಬಂದು ಕಲೆಕ್ಷನ್ಸ್ ನ ಚೆಕ್ಔಟ್ ಮಾಡಿ ಅಂತ ಹೇಳಿ.
ನಿಮಗೆ ಗೋಲ್ಡ್ ಇಷ್ಟನಾ, ಸಿಲ್ವರ್?
Tricky question, but ಎಲ್ಲವೂ ನಂಗೆ ಜ್ಯುವೆಲ್ರಿ ಅಂದ್ರೇನೆ ಇಷ್ಟ. It's not about gold, diamond or silver. So jewellery ಅಂದ್ರೇನೆ ಇಷ್ಟ. ಅದ್ರದ್ದು ಡಿಸೈನ್ ಚೆನ್ನಾಗಿದ್ರೆ anything to wear, no restriction is gold.
ಇನ್ಮೇಲೆ ಗೋಲ್ಡ್ ಗಿಂತಲೂ ಮಿಂಚಿದ ಸಿಲ್ವರ್ ಜ್ಯುವೆಲ್ರಿ ಎಲ್ಲರೂ ಖಂಡಿತ ಇಷ್ಟಪಡ್ತಾರೆ, ನೀವು ಇಷ್ಟಪಡ್ತೀರಾ. ನಮ್ಮಲ್ಲಿ ಸರಿಸುಮಾರು ಎಪ್ಪತ್ತೈದು ಸಾವಿರ ಡಿಸೈನ್ಸ್ಗಳು ಇದುವರೆಗೂ ಇದೆ. ಪ್ರತಿಯೊಂದು ಸೀಸನ್ಗೂ ನಾಲ್ಕರಿಂದ ಐದು ಸಾವಿರ ಹೊಸ ಡಿಸೈನ್ ಗಳನ್ನ ಲಾಂಚ್ ಮಾಡ್ತಾ ಇರ್ತೀವಿ. ಮಾರ್ಕೆಟ್ ಅಲ್ಲಿ ಏನ್ ಟ್ರೆಂಡ್ ನಡೀತಾ ಇರುತ್ತೋ ಅದನ್ನ ನಾವೇ ಸೆಟ್ ಮಾಡೋದಕ್ಕೋಸ್ಕರ ಪ್ರಯತ್ನ ಪಡ್ತೀವಿ. ಆ, ಖಂಡಿತ ಎಲ್ಲರೂ ಒಂದ್ ಒಮ್ಮೆ ನಮ್ಮ ಶೋರೂಮ್ಗೆ ಭೇಟಿ ಕೊಡಿ, ನಿಮ್ಗೆ ಖಂಡಿತ ಲೈಕ್ ಆಗತ್ತೆ ಅಂತ ಅನ್ಕೋತಾ ಇದೀವಿ. ಎಲ್ಲರೂ ಲೊಕೇಶನ್ ಲೊಕೇಶನ್ ಇದು ಮಲ್ಲೇಶ್ವರಂನ ಹದಿನಾರನೇ ಕ್ರಾಸ್, ಸಂಪಿಗೆ ರೋಡ್ ಅಲ್ಲಿ ಆ, ಬರುತ್ತೆ. ಆ, ಇಮ್ಮಡಿ ಸಿಲ್ವರ್ ಜ್ಯುವೆಲರಿ ಅಂತ ಸರ್ಚ್ ಮಾಡ್ಬೋದು.